ಹಾಯ್ ಹಲೋ ಕರ್ನಾಟಕ, ನಾವು ನಿಮ್ಮ ಪ್ರೀತಿಯ ರಾಜ ರಾಣಿ. ಸೊ ಇದು ನಮ್ಮ ಫಸ್ಟ್ ವ್ಲಾಗ್, ಇದು ಟ್ರಾವೆಲ್ ಬ್ಲಾಗ್. ಕೊನೆವರೆಗೂ ವಿಡಿಯೋನ ವಾಚ್ ಮಾಡಿ, ಯಾಕೆ ಹೋಗ್ತಾ ಇದೀವಿ ಅಂತ ಕೂಡ ನಿಮಗೆ ಗೊತ್ತಾಗತ್ತೆ.
ಮೊದಲ ಕವಿತೆ ಬರೆದ ದಿನ, ನನ್ನೊಳ ಮೆಚ್ಚಿದ ಕವಿಯಾದೆನ, ಮರಳಿ ಪಡೆದೆಯ ಚುಂಬನ.
ಸೊ ಫೈನಲಿ ನಾವೀಗ ಸಿದ್ಧಗಂಗೆ ಮಠಕ್ ಬಂದಿದೀವಿ. ಸಿದ್ಧಗಂಗೆ ಮಠದ ಸ್ಕೂಲು. ಸೊ ಇಲ್ಲಿಂದ ಬ್ಲಾಗ್ ನ ನನ್ನ ಹಸ್ಬೆಂಡ್ ಕಂಟಿನ್ಯೂ ಮಾಡ್ತಾರೆ, ಇವ್ರು ಟೇಕ್ ಓವರ್ ಮಾಡ್ತಾರೆ.
ಹಾಯ್.
Thank you.
ನಾವಿಲ್ಲಿಗೆ ಬಂದಿರೋ ವಿಶೇಷತೆ ಏನಂದ್ರೆ, ಇವತ್ತು ಸಿದ್ಧಗಂಗಮ್ಮನವರ ಗಂಗಾ ತೀರ್ಥವನ್ನು ಹಾಕಿ ನಮ್ಮ ಮಿಸಸ್ ಅವರು ಪೂಜೆಯನ್ನು ಮಾಡ್ತಾರೆ. ಪವಿತ್ರವಾದ ಗಂಗಾ ತೀರ್ಥ ಇದು.
ಸೊ ನಾವಿವತ್ತು ಇಲ್ಲಿ ಗಂಗಮ್ಮನ ಪೂಜೆ ಮಾಡೋಕ್ಕೆ ಬಂದಿರೋದು. ವರ್ಷ ವರ್ಷ ಇದನ್ನು ನಮ್ಮ ಮನೆಯಿಂದ ನಡ್ಸ್ಕೊಂಬಂದಿದ್ದಾರೆ. ಇಲ್ಲಿ 5 ಚಂಬು ನೀರನ್ನು ಹಾಕ್ತಾರೆ, ಅಲ್ಲೇ ಉತ್ಪತ್ತಿ ಆಗಿರುವಂಥ ನೀರು. ಸೊ ಈ 5 ಚಂಬು ನೀರು ಯಾಕೆ ಹಾಕಿಸ್ಕೊಳ್ಬೇಕು, ಹೆಣ್ಮಕ್ಳು ಹಾಕಿಸ್ಕೊಂಡ್ರೆ ಏನೇನು ಉಪಯೋಗ? ಸೊ ಇದರಲ್ಲಿ ಉಪಯೋಗ ತುಂಬಾ ಇದೆ. ಯಾರಾದರೂ ಇವಾಗ ಮಕ್ಕಳು ಬೇಕಾಗಿರೋರು ಹರಕೆ ಮಾಡ್ಕೊಬೋದು. ಸೊ ಅವರು ತೊಟ್ಲು ಕಟ್ಬೋದು ಇಲ್ಲಿ ಗಂಗಮ್ಮನಿಗೆ. ಜೊತೆಯಲ್ಲಿ ಅವ್ರಿಗೆ ಮೆನ್ಸ್ಟ್ರಲ್ ಪೇಯ್ನ್ ಏನೇ ಆಗಿರ್ಬೋದು, ಹೊಟ್ಟೆ ನೋವು, ಬ್ಯಾಕ್ ಪೇಯ್ನ್ ಏನಾಗಿರ್ಬೋದು, ಇದೆಲ್ಲನೂ ನಿವಾರಣೆ ಮಾಡೋಕ್ಕೋಸ್ಕರ ಆ ನೀರನ್ನ ಹಾಕಿಸ್ಕೊತೀವಿ. ಇದಾದ ನಂತರ ಊದುಗಡ್ಡೆ ಹಚ್ಕೊಂಡು 3 ಪ್ರದಕ್ಷಿಣೆ ಹಾಕಬೇಕು. 3 ಪ್ರದಕ್ಷಿಣೆ ಹಾಕಿ ಅಲ್ಲೇ ರೂಮ್ ಇರುತ್ತೆ, ಅಲ್ಲೇ ಡ್ರೆಸ್ ಚೇಂಜ್ ಮಾಡಿ ಪೂಜೆಗೆ ಏನೇನು ಬೇಕು ರೆಡಿ ಮಾಡ್ಕೊಬೇಕು.
ನೋಡಿ, ಇವ್ರು ನಮ್ಮ ಅಪ್ಪ ಅಷ್ಟು ತಿಂತಾವ್ರೆ. ಬೆಳಗ್ಗೆಯಿಂದ ಪಾಪ ಟಿಫನ್ ಮಾಡಿಲ್ಲ, ತಿಂತಾವ್ರೆ. ಅವ್ರಲ್ಲಿ ಪಾಪ ಟಿಫನ್ ಮಾಡದೆ ಪೂಜೆ ಮಾಡ್ತಾ ಇದ್ದಾರೆ. ಅದನ್ನು ನೋಡಿ ಇರ್ರಿ. ನೋಡಿ, ಇವ್ರು ನಮ್ಮಮ್ಮ ಎಲ್ಲ ರೆಡಿ ಮಾಡ್ಕೊಡ್ತಾ ಇದ್ದಾರೆ.
ರೆಡಿಯಾಗಿ ಬಂದ ನಂತರ ಇಲ್ಲಿ ಚಿಕ್ಲಿ ಟಮಟ ಮಾಡ್ಕೊಬೇಕು. ಒಂದು ಅಕ್ಕಿ ಹಿಟ್ಟು ಬೆಲ್ಲ ಜೊತೆಗೆ, ಇನ್ನೂ ಒಂದು ಎಳ್ಳು ಬೆಲ್ಲ ಜೊತೆಗೆ. ಸೊ ಇದು ಟೋಟಲಾಗಿ 9 ಮಾಡ್ಕೊಬೇಕು. ಯಾವುದಾದ್ರೂ 5 ಮಾಡ್ಕೊಬೋದು, ಇಲ್ಲ ಇನ್ಯಾವುದಾದ್ರೂ 4 ಮಾಡ್ಕೊಬೋದು. ಸೊ ಈ ಥರ ನಾನು ಚಿಕ್ಲಿ ಟಮಟಾಗಿ ರೆಡಿ ಮಾಡ್ಕೊತಾ ಇದ್ದೀನಿ. ಅಲ್ಲೇ ನಮ್ಮ ಅತ್ತೆ ಆಲ್ರೆಡಿ ಪೂಜೆಗೆ ಏನೇನು ಬೇಕೋ ಅದನ್ನ ಆಲ್ರೆಡಿ ರೆಡಿ ಮಾಡ್ಕೊತಾ ಇದ್ದಾರೆ. ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದೀವಿ. ಸೊ ಪೂಜೆ ಐಟಮ್ಸ್ ಏನೇನು: ಸೀರೆ, ಹೂವು, ಗೆಜ್ಬತ್ತಿ, ಎಲೆ, ಅಡಕೆ, ಬಾಳೆಹಣ್ಣು. ಎಲೆ, ಅಡಿಕೆ, ಬಾಳೆಹಣ್ಣು ಸ್ವಲ್ಪ ಜಾಸ್ತಿನೇ ತೊಗೊಂಡು ಹೋಗಬೇಕು, ಯಾಕಂದರೆ ಅಲ್ಲಿ ಮುತ್ತೈದೆಯರಿಗೆ ಕೊಡೋಕ್ಕೋಸ್ಕರ. ಅರಿಶಿನ, ಕುಂಕುಮ, ಅಕ್ಕಿ, ಕಡಲೆಬೇಳೆ ಅಲ್ಲೇ ನೆನೆಸಿಡೋದು, ಅದನ್ನು ಕೂಡ ತೊಗೊಂಡೋಗ್ಬೇಕು. ಜೊತೆಯಲ್ಲಿ ಚಿಕ್ಲಿ ಟಮಟ, ಕಾಯಿ, ಊದಿನ ಕಡ್ಡಿ, ಕರ್ಪೂರ. ಸೊ ಇದಿಷ್ಟು ಐಟಮ್.
ನೋಡಿ ಫ್ರೆಂಡ್ಸ್, ಅರ್ಚನೆ ಮಾಡ್ತಾ ಇದ್ದಾರೆ.
ಕ್ಷೇಮ, ಧೈರ್ಯ, ಧೈರ್ಯ, ವಿಜಯ, ಅಭಯ, ಅಭ್ಯುದಯ, ಆಯು, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧ್ಯರ್ಥಂ, ಧನ ಕನಕ, ವಸ್ತು, ವಾಹನಾದಿ, ಉನ್ನತ, ಫಲ, ಸಿದ್ಧಿಪೂರ್ವಕ, ಸರ್ವದೋಷ, ಸರ್ವಪಾಪ, ನಿವಾರಣಾರ್ಥಂ ಶತ್ರು ನಿಗ್ರಹಾರ್ಥಂ ಶ್ರೀ ಸಿದ್ಧಗಂಗಾ ಭವಾನಿಯೇ ನಮಃ.
ಐಶ್ವರ್ಯ, ಅಭಿವೃದ್ಧ್ಯರ್ಥಂ, ಧನ ಕನಕ, ವಸ್ತು, ವಾಹನಾದಿ, ಉನ್ನತ, ಫಲ, ಸಿದ್ಧಿಪೂರ್ವಕ, ಸರ್ವದೋಷ, ನಿವಾರಣಾರ್ಥಂ ಶತ್ರು ನಿಗ್ರಹಾರ್ಥಂ ಶ್ರೀ ಸಿದ್ಧಗಂಗಾ ಭವಾನಿಯೇ ನಮಃ.
ಕುಂಕುಮಾರ್ಚನ ಪೂಜಾಂ ಕರ್ಮ ಕರಿಷ್ಯೆ.
ಕುಂಕುಮಾರ್ಚನ ಪೂಜಾಂ ಕರ್ಮ ಕರಿಷ್ಯೆ.
ಪೂಜೆ ಆದ ನಂತರ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ಅವ್ರಿಗೆ ಎಲೆ, ಬಾಳೆಹಣ್ಣು, ಅಡಿಕೆ, ಸೊ ನಾವು ಮಾಡಿದ ಟಮಟ, ಸೌತೆಕಾಯಿ ಇದೆಲ್ಲ ಪ್ರತಿಯೊಂದನ್ನು ರೆಡಿ ಮಾಡಿಕೊಂಡು ಅವ್ರಿಗೆ ಅರಿಶಿನ ಕುಂಕುಮ ಕೊಡಬೇಕು.
ಮುತ್ತೈದೆಯಾಗಿ ಬಾಳುತ್ತೀನಿ, ಮುತ್ತೈದೆಯಾಗಿ ಹೋಗುತ್ತೀನಿ, ನನ್ನನ್ನ ಮರಿಬ್ಯಾಡ ಮರೆತರು ತಂಗೀನ.
ಇಲ್ಲಿ ಪೂಜೆ ಆದ ನಂತರ ನಾವು ಸಿದ್ಧಲಿಂಗೇಶ್ವರ ಸ್ವಾಮಿಗೆ ಹಣ್ಣು ಕಾಯಿ ಮಾಡಿಸ್ಕೊಂಡು ಇಲ್ಲಿ ಪೂಜೆ ಮುಗಿಸ್ಬಿಟ್ಟು ನಾವು ಆಚೆಗಡೆ ಹೋಗೋಕ್ಕೆ ರೆಡಿ ಆದ್ವಿ. ಸೊ ಇಲ್ಲೂ ಬಂದ್ಬಿಟ್ಟು ಇದು ಆರ್ಚು, ಇದು ಎದುರುಗಡೆ ದೇವಸ್ಥಾನದ ಎದುರುಗಡೆ ಇರೋದು. ಸೊ ದೇವಸ್ಥಾನದ ಎದುರುಗಡೆ ದೇವಸ್ಥಾನ ಈ ಥರ ಕಾಣಿಸುತ್ತೆ. ಸೊ ಬರ್ಬೇಕಾದ್ರೆ ಸ್ಟೆಪ್ಸಲ್ಲಿ ಬಂದ್ವಿ, ಹೋಗ್ಬೇಕಾದ್ರೆ ನಾವು ಟೈಮ್ ಆಗೋಗುತ್ತೆ ಅಂತ ಕಾರಲ್ಲಿ ಹೋದ್ವಿ. ಸೊ ಇದು ಬಸವಣ್ಣ. ಬರ್ತಾ ಸ್ಟೆಪ್ಸಿಂದ ಬಂದರೆ ನಿಮಗೆ ಬಸವಣ್ಣ, ಶಿವಲಿಂಗ ಎರಡೂ ಕಾಣುತ್ತೆ. ತುಂಬಾ ಚೆನ್ನಾಗಿದೆ ಇದು, ನೀವು ಕೂಡ ವಿಸಿಟ್ ಮಾಡಬೇಕು. ಹೀಗೆ ಸ್ವಲ್ಪ ಮುಂದೆ ಹೋದರೆ ಕಲ್ಯಾಣಿ ಇದೆ. ಬಟ್ ಆದರೆ ಈ ಕಲ್ಯಾಣಿ ಹಳೆ ಕಾಲದಲ್ಲಿ ತುಂಬ ಜನ ಉಪಯೋಗಿಸ್ತಾ ಇದ್ರು, ಇಲ್ಲೇ ಸ್ನಾನ ಕೂಡ ಮಾಡ್ತಾಯಿದ್ರು. ಬಟ್ ಆದರೆ ಈಗ ಇದನ್ನು ಮುಚ್ಚಿಬಿಟ್ಟಿದ್ದಾರೆ. ಮುಚ್ಚಿರೋ ಕಾರಣ ಯಾಕಂತಂದರೆ ಜನ ಪ್ಲಾಸ್ಟಿಕ್ ಐಟಮ್ಸ್ನ ಯೂಸ್ ಮಾಡ್ತಾರೆ, ಆ ಪ್ಲಾಸ್ಟಿಕ್ ಐಟಮ್ಸ್ನ ಎಲ್ಲನ ಅಲ್ಲೇ ಎಸ್ಬಿಟ್ಟು ಹೋಗ್ತಾರೆ. ದಯವಿಟ್ಟು ಕ್ಲೀನಾಗಿ ಇಟ್ಕೊಂಡು ಎಲ್ಲೇ ಹೋಗಿ ನಿಮ್ಮ ಕರ್ತವ್ಯ ಏನು ಅಂತಂದರೆ ವೇಸ್ಟ್ ಐಟಮ್ಸ್ನ, ಬೇಡದೇ ಇರೋ ಐಟಮ್ಸ್ನ ಡಸ್ಟ್ಬಿನಲ್ಲಿ ಹಾಕಿ, ಡಸ್ಟ್ಬಿನ್ನ ಯೂಸ್ ಮಾಡಿ. ಡಸ್ಟ್ಬಿನ್ ಇರೋದೇ ವೇಸ್ಟ್ ಐಟಮ್ಸ್ ಹಾಕೋಕ್ಕೆ. ದಯವಿಟ್ಟು ಕ್ಲೀನಾಗಿ ಇಟ್ಕೊಳ್ಳಿ ನಿಮ್ಮ ಇರೋ ಜಾಗ. ಮುಂದೆ ಹೋದರೆ ಹಾಗೆ ನಿಮಗೆ ಮುಖದ ಮೂರ್ತಿ, ಅಂದರೆ ಶಿವಕುಮಾರ್ ಸ್ವಾಮಿಯವರ ಮುಖದ ಮೂರ್ತಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಈ ಮೂರ್ತಿ ಕೂಡ. ಇಲ್ಲಿ ನೀವು ಒಳಗಡೆ ಕೂಡ ಹೋಗ್ಬೋದು. ಇದು ಶಿವಕುಮಾರ್ ಸ್ವಾಮಿಯವರ ಗದ್ದಿಗೆ. ಸೊ ಇಲ್ಲಿ ದಿನಾನೂ ಒಂದೊಂದು ಥರ ಡೆಕೋರೇಷನ್ ಮಾಡ್ತಾರೆ. ಡೆಕೋರೇಷನ್ ಅಷ್ಟೇ ಅಲ್ಲದೆ ಪೂಜೆ ಕೂಡ ಮಾಡ್ತಾರೆ. ಇಲ್ಲಿ ಧ್ಯಾನ ಮಾಡೋಕ್ಕೂ ಪ್ಲೇಸ್ ಇದೆ. ಧ್ಯಾನ ಮಾಡೋಕ್ಕೆ ಅಂಡರ್ಗ್ರೌಂಡಲ್ಲಿ ಜಾಗ ಇದೆ. ಮೇಲೆಗಡೆ ಶಿವಕುಮಾರ್ ಸ್ವಾಮಿ ಅವರ ಗದ್ಗೆ ಇದೆ. ಈಗ ನಾವು ದಾಸೋಹಕ್ಕೆ ಹೋಗ್ತಾ ಇದ್ದೀವಿ. ಸೊ ಇದು ದಾಸೋಹದ ಎಂಟ್ರಿ. ಸೊ ನಾನು ಪಾಪುನ ಇಟ್ಕೊಂಡಿದ್ದರಿಂದ ನನ್ನ ಹಸ್ಬೆಂಡೇ ಹೋಗಿ ತಟ್ಟೆನ ತೊಗೊಂಬಂದರು. ಸೊ ನಾವು ಹೋಗಿ ಜಾಗ ಹಿಡ್ಕೊಂಡು ಕೂತಿದ್ವಿ. ಸೊ ಇದಾದಮೇಲೆ ಹೋಗಿ ಕೂತ್ಕೊಂಡಿದ್ದಾಗ ನಮಗೆ ಮುದ್ದೆ, ಅನ್ನ, ಸಾರು ಪ್ರತಿಯೊಂದನ್ನು ಬಡಿಸಿದ್ರು. ಸ್ವಲ್ಪ ನನ್ನ ಮಗ ಡಿಸ್ಟರ್ಬ್ ಮಾಡ್ತಾಯಿದ್ದ, ನಮ್ಮ ಅತ್ತೆ ಬೇಗ ಊಟ ಮಾಡಿ ಅವ್ರು ಎತ್ಕೊಂಡ್ರು ಅವನ್ನ. ಇಲ್ಲಿ ಒಂದು ಬೆನಿಫಿಟ್ ಏನಂತಂದರೆ 24 ಗಂಟೆ ಕೂಡ ಊಟ ಸಿಗುತ್ತೆ. ಇಲ್ಲಿ ಹಳೆ ಕಾಲದಲ್ಲಿ ಇರ್ತಾ ಇದ್ದಂಥ ಅಕ್ಷಯ ಪಾತ್ರೆನೇ ಇದೆ, ಇದು ಎಂದಿಗೂ ಖಾಲಿ ಆಗಲ್ಲ. ಆ ಸಿದ್ಧಲಿಂಗೇಶ್ವರ ಸ್ವಾಮಿಯ ಒಂದು ಕೃಪೆ ಅಂತಲೇ ಹೇಳ್ಬೋದು. ಯಾವಾಗಲೂ ಇಲ್ಲಿ ಅನ್ನದಾನ ನಡೀತಾನೆ ಇರುತ್ತೆ, ದಾಸೋಹ 24 ಗಂಟೆ ನಡೀತಾ ಇರುತ್ತೆ. ಸೊ ಇಲ್ಲಿ ತುಂಬಾ ಜನ ಇಲ್ಲಿ ಸೇವೆ ಮಾಡಿಕೊಂಡು ಆ ದಾಸೋಹಕ್ಕೆ ಪ್ರತಿಯೊಂದು ಹೆಲ್ಪ್ ಮಾಡಿಕೊಂಡು ಇದ್ದಾರೆ. ಮುಗಿಸ್ಕೊಂಡು ಆಚೆ ಬಂದ್ವಿ. ಸೊ ಸ್ಕೂಲೆಲ್ಲ ಬಿಟ್ಟಿದ್ರು, ಸೊ ಲಂಚ್ ಟೈಮ್ ಅಲ್ವಾ, ಸೊ ಅವರು ಎಲ್ಲರೂ ಆಚೆ ಇದ್ದರು. It was full, ಅಂದರೆ ತುಂಬ ಹೋಗ್ಬಿಟ್ಟಿತ್ತು. ತುಂಬ ಚೆನ್ನಾಗಿತ್ತು ದರ್ಶನ. ಫೈನಲಿ ದರ್ಶನ ಮುಗೀತು, ಪ್ರತಿಯೊಂದು ದಾಸೋಹ ಕೂಡ ಮುಗೀತು, ಪ್ರತಿಯೊಂದು ದರ್ಶನ ಕೂಡ ನಿಮಗೆ ನೋಡ್ಸಿದ್ದೀನಿ. ನಾವು ಫೈನಲಿ ಮನೆಗೆ ಹೊರಟಿದ್ದೀವಿ. ಮೊದಲನೇ ಬ್ಲಾಗ್ ಆಗಿರೋದ್ರಿಂದ ನೀವೆಲ್ಲರೂ ನಮಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದೇ ಥರ ಸಪೋರ್ಟ್ ಮಾಡ್ತಾಯಿದ್ರೆ ನಾವು ಇದೇ ಥರ ವೀಡಿಯೋಸ್ನ ಹಾಕ್ತಾ ಇರ್ತೀವಿ. ಇದೇ ಅಷ್ಟೇ ಅಲ್ಲ, ಕಾಮಿಡಿ ವೀಡಿಯೋಸ್ ಕೂಡ ಸಿಗುತ್ತೆ. Thank you, bye.